ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು I P L ಅಭಿಮಾನಿಗಳಿಗೆ ಮತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೇಕು ಗುರು. ಏನೇನೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡಬಹುದು ಗುರು ಸಬ್ಸ್ಕ್ರೈಬ್ ಆದ್ರಾಗಾದ್ರೆ. ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ನ I P L ಬೇಗ ಶುರು ಆಗುತ್ತೆ ಅಂತ ಅಪ್ಡೇಟ್ ಇತ್ತು ಅಂತ ಹೇಳಬೇಕು. ಇನ್ನೇನು ಆಕ್ಷನು ಕೆಲವೇ ದಿವಸ ಇದೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಮೇನ್ ಬೌಲರ್ನಾಗಿ ಮಿಚೆಲ್ ಸ್ಟಾರ್ಕ್ಸ್ನ ಟಾರ್ಗೆಟ್ ಮಾಡುತ್ತೆ ಅಂತ ಹೇಳಬೇಕು. ಅವ್ರನ್ನ ಟಾರ್ಗೆಟ್ ಮಾಡೇ ಮಾಡ್ತಾರೆ ಆರ್ ಸಿ ಬಿ ತಂಡ, ಯಾವುದೇ ರೀತಿ ಡೌಟ್ ಇಲ್ಲ. ಅವರು ಬಿಡ್ತು ಅಂತಾರೆ, ಅವ್ರು ಬಿಡಲೇಬಾರ್ದು. ಆರ್ ಸಿ ಬಿ ತಂಡ ಗುರು ಬಿಡಲೇಬಾರ್ದು, ಅವ್ರನ್ನೇ ಟಾರ್ಗೆಟ್ ಮಾಡಬೇಕು ಅಂತ ಹೇಳ್ತೀನಿ. ನೀವಂತ ಕಾಣಿಸ್ತಾ ಕಮೆಂಟ್ ಮಾಡಿ. ಮತ್ತು ಈ ವರ್ಷ I P L ಬೇಗ ಶುರು ಆಗುತ್ತೆ ಅಂತ ಹೇಳಬೇಕು. ಇದ್ರ ಬಗ್ಗೆ ಅಪ್ಡೇಟ್ ಇತ್ತು, ಆದರೆ ಡೇಟ್ ಕನ್ಫರ್ಮ್ ಆಗಿದ್ದಿಲ್ಲ. ಆದರೆ ಈಗ ಬಂದಿರೋ ಅಪ್ಡೇಟ್ನ ಪ್ರಕಾರ ಮಾರ್ಚು ಎಂಡ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. ಡೇಟ್ ಕನ್ಫರ್ಮ್ ಆಗಿಲ್ಲ, ಒಟ್ಟು ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. ಮಾರ್ಚ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾಕಪ್ಪ ಅಂತಾರೆ ವರ್ಲ್ಡ್ ಕಪ್ ಇರೋ ಕಾರಣದಾಗಿ I P ಎಲ್ನ ಬೇಗ ಶುರು ಮಾಡ್ತಾರೆ ಅಂತ ಹೇಳಬೇಕು. ಮತ್ತೆ ಕ್ಯಾಮರನ್ ಗ್ರೀನ್ ಅವರು ಇಂಜುರಿ ಆಗಿದ್ದಾರೆ, ಗೊತ್ತಿರ್ಬೋದು. ಅಪ್ಡೇಟ್ ಎಲ್ಲರೂ ಕೂಡ ಅಲ್ಲೇ ರೀಚ್ ಆಗಿದೆ ಅಂತ ಅನ್ಕೋತೀನಿ. ಕ್ಯಾಮರನ್ ಗ್ರೀನ್ ಅವರು ಇಂಜುರಿ ಆಗಿದ್ದಾರೆ, ಆರ್ ಸಿ ಬಿಗೆ ಆಡ್ತಾರೋ ಆಡೋದಿಲ್ಲ ಅಂತ ಸುಮಾರು ಜನ ಕ್ವಶನ್ ಮಾಡ್ತಿದ್ರು ಗುರು. ಅವರು ಆಡ್ತಾರೆ ಅಂತ ಗುರು, ಸ್ವಲ್ಪ ಮ್ಯಾಚ್ ಮಿಸ್ ಮಾಡೋಕೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ಮೂರು ತಿಂಗಳಿಂದ ನೋಡಬೇಕು ಕಾದಿ ಅಲ್ಲಿವರೆಗೆ ಅವ್ರು ಯಾವ ರೀತಿ ಫಿಟ್ ಆಗಿರ್ತಾರೆ ಅಂತ ಅದ್ರ ಮೇಲೆ ನೋಡಬೇಕು ಆರ್ ಸಿ ಬಿ ತಂಡದ ಅವರು ಅಭಿಮಾನಿಗಳು ಅಂತ ಹೇಳ್ತೀನಿ. ಮತ್ತು ಅವರು ಬರಿಲ್ಲ ಅಂತಂದ್ರೂ ಕೂಡ ಆರ್ ಸಿ ಬಿ ತಂಡಕ್ಕೆ ಲಾಸ್ ಆಗೋದಿಲ್ಲ. ಯಾಕಂತಾರೆ ಅವ್ರನ್ನ ಅವ್ರ ಜಾಗ ಬದಲಾಗಿ ಆಡೋಂಥ ಆಟಗಾರರು ಆರ್ ಸಿ ಬಿ ತಂಡದಲ್ಲಿ ಇದ್ದಾರೆ ಅಂತ ಹೇಳಬೇಕು. Will Jacks ಇದ್ದಾರೆ ಅಂತ ಹೇಳಬೇಕು. ಆ ಆಟಗಾರನು ಕೂಡ ಆ ಬೆಂಕಿ ಬ್ಯಾಟ್ಸ್ಮನ್ ಅಂತ ಹೇಳಬೇಕು, ಮತ್ತು ಬೌಲಿಂಗ್ ಕೂಡ ಮಾಡ್ತಾರೆ ಅಂತ ಹೇಳಬೇಕು. ಈ ಆಟಗಾರನು ಆಡಿಸ್ಬೋದು ಅಂತ ಹೇಳ್ತೀನಿ. ಆರ್ ಸಿ ಬಿ ತಂಡ ಬೌಲರ್ನ ಟಾರ್ಗೆಟ್ ಮಾಡಲಿ ಅಂತ ಹೇಳ್ತೀನಿ. ನೀವೇ ಕನ್ಸ ಕಮೆಂಟ್ ಮಾಡಿ. ಎಷ್ಟು ಹೇಳ್ತಾ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ, ಸರಿ ಕಪ್ ನಮ್ಮದೇ.